ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಲವತ್ತೆಂಟು ದಿನ ರಾಯರ ವ್ರತಾಚರಣೆ ಬಗ್ಗೆ ತಿಳಿಸ್ಕೊಡಿ ಅಂತ. ಅವ್ರ ಕಮೆಂಟ್ಗೆ ನಾನು ಉತ್ತರ ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವು ನಲವತ್ತೆಂಟು ದಿನಗಳವರೆಗೂ ರಾಯರನ್ನ ಎಲ್ಲಿ ಇಡ್ತೀರಾ ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಕೆಲವರು ದೇವ್ರ ಮನೇಲಿ ಇಡ್ತಾರೆ, ಕೆಲವರು ಹಾಲಲ್ಲಿ ಇಡ್ತಾರೆ. ರಾಯರನ್ನ ಇಡೋ ಜಾಗನ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಬಿಟ್ಟು ರಾಯರನ್ನ ಇಟ್ಟು ಒಂದು ತುಳಸಿ ಗಂಧ ಇಡಿ. ಅದಾದಮೇಲೆ ರಾಯರ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಯಾವ ಇಷ್ಟಕ್ಕೋಸ್ಕರ ರಾಯರ ಹತ್ರ ನಲವತ್ತೆಂಟು ದಿನ ವ್ರತಾಚರಣೆ ಮಾಡ್ತಿದ್ದೀರಾ ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ಹಾಗೆ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ನಲವತ್ತೆಂಟು ದಿನಗಳು ನನಗೆ ಯಾವುದೇ ಅಡ್ಡಿ ಆತಂಕಗಳು ಬರದೆ ಈ ವ್ರತಾಚರಣೆ ಯಾವುದೇ ತೊಂದರೆಗಳಿಲ್ಲದೆ ನಡೀಲಿ ರಾಯರೇ, ನನಗೆ ಆ ಶಕ್ತಿ ಆ ಭಕ್ತಿಯ ಶ್ರದ್ಧೆನ ಕೊಡಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಿ. ನಿಮ್ಮ ಸೇವೆಯಲ್ಲಿ ಯಾವುದೇ ಅನುಮಾನ ಇರಬಾರ್ದು. ರಾಯರಲ್ಲಿ ಭಕ್ತಿ ಅನ್ನೋದನ್ನು ಇಟ್ಟು ಪೂಜೆ ಮಾಡಿ. ಹಾಗೆ ರಾಘವೇಂದ್ರ ಸ್ವಾಮಿಗಳವ್ರನ್ನ ನೀವು ಪರಿಪೂರ್ಣವಾಗಿ ನಂಬಬೇಕು. ನೀವು ಮಾಡಿರೋಂಥ ಸೇವೆ ಎಂದೂ ವ್ಯರ್ಥ ಆಗಲ್ಲ. ನಿಮ್ಮ ಕೋರಿಕೆ ಒಳ್ಳೆಯದಾಗಿದ್ದರೆ ಖಂಡಿತವಾಗ್ಲೂ ರಾಯರು ಕೊಟ್ಟೇ ಕೊಡ್ತಾರೆ. ಹಾಗೆ ನೀವು ಪೂಜೆನ ಶುರು ಮಾಡಿದ ದಿನದಿಂದ ನಲವತ್ತೆಂಟು ದಿನ ಮುಗಿಯೋವರೆಗೂ ಒಂದೇ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವಾಗ ಬೆಳಿಗ್ಗೆ ಒಂದಿನ ಎಂಟು ಗಂಟೆಗೆ ಮಾಡೋದು, ಇನ್ನೊಂದು ದಿನ ಒಂಬತ್ತು ಗಂಟೆಗೆ ಮಾಡೋದು, ಇನ್ನೊಂದು ದಿನ ಮಧ್ಯಾಹ್ನ ಮಾಡೋದು, ಆ ಥರ ಮಾಡಬಾರ್ದು. ಆದಷ್ಟು ಬೆಳಗ್ಗಿನ ಜಾವನೇ ಸೂರ್ಯ ಉದಯ ಆಗೋದಕ್ಕೂ ಮುಂಚೆ ಒನ್ ಅವರ್ ಅಂದರೆ ಐದು ಗಂಟೆಗೆ ರಾಯರಿಗೆ ನೀವು ಪೂಜೆ ಸಲ್ಲಿಸಿದ್ರೆ ನಲವತ್ತೆಂಟು ದಿನಗಳವರೆಗೂ ಐದು ಗಂಟೆ ಒಳಗಡೆನೆ ರಾಯರಿಗೆ ಪೂಜೆ ಸಲ್ಲಿಸಿದ್ರೆ ತುಂಬ ಒಳ್ಳೆಯದು. ಆ ರೀತಿ ಮಾಡಿ. ಹಾಗೆ ಪೂಜೆ ಸಲ್ಲಿಸುವಾಗ ನಿಮ್ಮ ಉಡುಗೆ ತೊಡುಗೆಗಳು ಸಾಂಪ್ರದಾಯಿಕವಾಗಿರಲಿ. ಮತ್ತು ರಾಯರಿಗೆ ಪ್ರತಿನಿತ್ಯ ನಲವತ್ತೆಂಟು ದಿನಗಳವರೆಗೂ ಅವ್ರಿಗೆ ಒಂದು ದಳ ತುಳಸಿ, ನೀವು ಎಲ್ಲ ಹೂಗಳನ್ನು ತರೋಕ್ಕೆ ನನಗೆ ಶಕ್ತಿ ಇದೆ ಅಂದರೆ ನಿಮ್ಗೆ ಯಾವ ಹೂಗಳು ಇಷ್ಟ ಅದನ್ನು ತಂದು ಮುಡಿಸ್ಬೋದು ರಾಯರಿಗೆ. ಇಲ್ಲ ಅಂದರೆ ನಲವತ್ತೆಂಟು ದಿನಗಳವರೆಗೂ ಒಂದೇ ಒಂದೊಂದು ದಳ ತುಳಸಿ ಇಟ್ಕೊಂಡು ಬಂದ್ರೂ ಆಗುತ್ತೆ. ಹಾಗೆ ರಾಯರಿಗೆ ಒಂದು ಪೀಸ್ ಕಲ್ ಸಕ್ಕರೆ ಇಲ್ಲ ಸಕ್ಕರೆ, ಅದೂ ಇಲ್ಲ ಅಂದರೆ ಒಂದು ಗ್ಲಾಸ್ ಚಿಕ್ಕ ಪುಟ್ಟ ಬಟ್ಟಲಲ್ಲಿ ಹಾಲು ಇಟ್ಟು ನೈವೇದ್ಯ ಮಾಡಿ. ಪ್ರತಿದಿನ ರಾಯರಿಗೆ ನೀವು ಶುದ್ಧ ಆಗಿ ಬಂದು ದೀಪ ಹಚ್ಚಿ ನಿಮ್ಮ ಕೋರಿಕೆನ ರಾಯರ ಹತ್ರ ಹೇಳ್ಕೊಂಡು ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರೆಂಟು ಬಾರಿ ಬೇಕಾದರೂ ಹೇಳ್ಬೋದು. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಬಾರಿ ಹೇಳಬೇಕು. ಇದೇ ಶ್ಲೋಕ ಹೇಳಬೇಕು, ಅದೇ ಶ್ಲೋಕ ಹೇಳಬೇಕು ಅಂತ ಏನಿಲ್ಲ. ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ನಾಮ ಮಂತ್ರದಿಂದನೇ ರಾಯರು ನಮಗೆ ಒಲಿತಾರೆ. ನೂರು ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಹೇಳಾದಮೇಲೆ ರಾಯರಿಗೆ ನೈವೇದ್ಯ ಮಾಡಿ ಪ್ರದಕ್ಷಿಣೆ ಮಾಡಿ. ಮತ್ತು ನೀವು ನಲವತ್ತೆಂಟು ದಿನ ವ್ರತಾಚರಣೆ ಮಾಡ್ತಿದ್ದೀನಿ ಅಂದರೆ ಬೇರೆ ಬೇರೆ ಊರುಗಳಿಗೆ ಹೋಗಬಾರ್ದು, ಹಾಗೆ ಬೇರೆಯವ್ರ ಮನೆಗಳಲ್ಲಿ ಊಟ ಮಾಡಬಾರ್ದು, ಹಾಗೆ ಬೇರೆಯವ್ರ ಎಂಜಲು ಕೂಡ ತಿನ್ನಬಾರ್ದು. ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ ಅಂತ ಇಟ್ಕೊಳ್ಳಿ. ಇವಾಗ ಟೆನ್ ಡೇಸ್ ಮಾಡಿರ್ತೀರ, ಬ್ರೇಕ್, ಈಗ ಲೇಡೀಸ್ ಆದರೆ ಡೇಟ್ ಪ್ರಾಬ್ಲಮ್ ಬರುತ್ತೆ. ಆ ಒಂದು ಫೈವ್ ಡೇಸ್ ಸ್ಕಿಪ್ ಮಾಡಿ ಮತ್ತೆ ಲೆವೆನ್ ಡೇಸ್ ಅಂತ ಕೌಂಟಿಂಗ್ ತೊಗೊಂಡು ನೀವು ಫಾರ್ಟಿ ಏಯ್ಟ್ ಡೇಸ್ ಪೂಜೆನ ಮಾಡ್ಬೋದು. ಹಾಗೆ ರಾಯರಷ್ಟೇ ಅಲ್ಲ, ಹನುಮಂತ ದೇವರನ್ನು ಕೂಡ ನಾಮಸ್ಮರಣೆ ಮಾಡಿ ಒಳ್ಳೆಯದಾಗತ್ತೆ. ಅದಲ್ಲದೆ ನಿಮಗೇನಾದರೂ ಇವಾಗ ಗೊತ್ತು ಲೇಡೀಸ್ಗೆ ಯಾವುದೇ ದುಶ್ಚಟಗಳು ಇರಲ್ಲ, ಯಾರಾದರೂ ಜೆಂಟ್ಸು ಕೂಡ ಫಾರ್ಟಿ ಏಯ್ಟ್ ಡೇಸ್ ಪೂಜೆ ಮಾಡ್ತೀವಿ ಅಂತ ಅಂದರೆ ತಿನ್ನಬಾರ್ದು, ಕುಡಿಬಾರ್ದು, ಇವೆಲ್ಲ ಪರಿತ್ಯಾಗ ಮಾಡಬೇಕು. ಯಾವುದೇ ದುಷ್ಟ ಚಟಗಳಿದ್ದರೆ ಅದರಿಂದ ಫಾರ್ಟಿ ಏಯ್ಟ್ ಡೇಸ್ ದೂರ ಇರಬೇಕು. ಹಾಗೆ ಮನೇಲಿ ನಾನ್ ವೆಜ್ ಕೂಡ ಮಾಡಬಾರ್ದು, ನೀವು ತಿನ್ನಬಾರ್ದು, ಮನೇಲಿ forty eight days non veg ಅಡುಗೆ ಕೂಡ ಮಾಡಬಾರ್ದು. ಫಾರ್ಟಿ ಏಯ್ಟ್ ಡೇಸ್ ಕೂಡ ನಿಮ್ಮ ಕೈಲಾದಷ್ಟು ದಾನನ ಮಾಡಬೇಕು. ಇವಾಗ ದಾನ ಮಾಡ್ತೀನಿ ಅಂತ ಸಾಲ ಸೋಲ ಎಲ್ಲ ಮಾಡ್ಕೊಬಾರ್ದು. ನಿಮ್ಮ ಕೈಲಿ ಏನು ಸಾಧ್ಯ, ಒಂದು ಚಿಕ್ಕ ಮಕ್ಳಿಗೆ ಪೆನ್ಸಿಲ್ ಕೊಡಿಸೋದು, ಬುಕ್ಸ್ ಕೊಡಿಸೋದು, ಅಥವಾ ವಯಸ್ಸಾಗಿರೋ ಅಜ್ಜಿರಿಗೆ ಏನಾದರೂ ಕೊಡಿಸೋದು, ಬ್ರೆಡ್ಡು ಬಿಸ್ಕೆಟ್ ಆ ಥರನ. ಇಲ್ಲ ಅದೂ ಸಾಧ್ಯ ಆಗಲ್ಲ ನಮ್ಮ ಕೈಲಿ ಅಂತ ಅಂದರೆ ಮನೇಲಿರೋ ಸಕ್ಕರೆನ ಇರುವೆಗಳ ಗೂಡಿಗೆ ಹುಡಿಕೊಂಡು ಹೋಗಿ ಹಾಕ್ಬಿಟ್ಟು ಬಂದರೂ ಕೂಡ ರಾಯರು ಮೆಚ್ಚುತ್ತಾರೆ. ಹಾಗೆ ಸಂಜೆ ಕೂಡ ಫಾರ್ಟಿ ಏಯ್ಟ್ ಡೇಸ್ವರೆಗೂ ರಾಯರಿಟ್ಟಿರೋ ಜಾಗಕ್ಕೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಕೂತು ದೀಪ ಹಚ್ಚಿ ರಾಯರನ್ನ ಮತ್ತೆ ಇನ್ನೊಮ್ಮೆ ಪ್ರಾರ್ಥನೆ ಮಾಡಬೇಕು. ಖಂಡಿತವಾಗ್ಲೂ ರಾಯರು ನೀವು ಅಂದ್ಕೊಂಡಿರೋದನ್ನು ಈಡೇರಿಸ್ತಾರೆ. ಏನೆಲ್ಲ ತಿಳಿಸಿದ್ದಾರೆ, ನಾನ್ ವೆಜ್ ತಿನ್ನಬಾರ್ದು, ಬೆಳಿಗ್ಗಿನ ಜಾವನೇ ಪೂಜೆ ಮಾಡಬೇಕು, ನಮ್ಮ ಉಡುಗೆ ತೊಡುಗೆಗಳು ಸಾಂಪ್ರದಾಯಿಕವಾಗಿರಬೇಕು, ಬೇರೆ ಊರಿಗೆ ಹೋಗಬಾರ್ದು, ಬೇರೆಯವ್ರ ಎಂಜಲು ತಿನ್ನಬಾರ್ದು, ಬೇರೆಯವ್ರ ಮನೆಗೆ ಊಟಕ್ಕೆ ಕೂಡ ಹೋಗಬಾರ್ದು. ನಾವು ಫಾರ್ಟಿ ಏಯ್ಟ್ ಡೇಸ್ ವ್ರತಾಚರಣೆ ಮುಗಿಯೋವರೆಗೂ ಮನೇಲಿ ಯಾರೂ ನಾನ್ ವೆಜ್ ತಿನ್ನಬಾರ್ದು, ಹಾಗೆ ನಾನ್ ವೆಜ್ ಅಡುಗೆ ಕೂಡ ಮಾಡಬಾರ್ದು. ಫಾರ್ಟಿ ಏಯ್ಟ್ ಡೇಸ್ವರೆಗೂ ನಮ್ಮ ಕೈಲಾಗಿದ್ದಂತಹ ದಾನ ಧರ್ಮನ ಮಾಡಬೇಕು. ಹಾಗೆ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಟೈಮು ನಾವು ರಾಯರ ಮುಂದೆ ಕೂತು ಪ್ರಾರ್ಥನೆ ಮಾಡಬೇಕು. ನಮ್ಮ ಇಷ್ಟ ಏನಿದೆ ಅದನ್ನು ತಿಳಿಸಿ ಒಳ್ಳೇದು ಮಾಡಿ ರಾಯರೇ ಅಂತ ಕೇಳ್ಕೊಬೇಕು. ಇಷ್ಟೆಲ್ಲ ನಾವು ಫಾರ್ಟಿ ಏಯ್ಟ್ ಡೇಸ್ವರೆಗೂ ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ರಾಯರು ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ನಿಮಗೆ ಯಾವ ರೀತಿನಾದರೂ ಸೂಚನೆ ಕೊಟ್ಟೇ ಕೊಡ್ತಾರೆ.
ಈ ಸೇವೆ ಎಲ್ಲ ಮಾಡಬೇಕು ಅಂತ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಮಾಡಬೇಕು. ಅಕಸ್ಮಾತ್ ನಮಗೆ ಮಂತ್ರಾಲಯಕ್ಕೆ ಹೋಗಿ ಇಷ್ಟು ದಿನ ನಾವಲ್ಲಿದ್ದು ಮಾಡೋಕ್ಕಾಗಲ್ಲ ಅಂದರೆ ಖಂಡಿತವಾಗ್ಲೂ ರಾಯರು ನಾವಿದ್ದ ಕಡೆ ಕರೆದಾಗ ಬಂದು ನಮಗೆ ಅನುಗ್ರಹಿಸ್ತಾರೆ. ಮನೆಯೇ ಮಂತ್ರಾಲಯ ಅಂತ ತಿಳ್ಕೊಂಡು ಮನೇಲೇ ಫಾರ್ಟಿ ಏಯ್ಟ್ ಡೇಸ್ ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳನ್ನ ಖಂಡಿತವಾಗ್ಲೂ ರಾಯರು ಈಡೇರಿಸ್ತಾರೆ. ಹಾಗೆ ನಾವು ಇದನ್ನೆಲ್ಲ ಮಾಡಬೇಕಂದ್ರೆ ಮನೇಲಿ ಬೇರೆಯವ್ರಿಗೆ ನಮ್ಮಿಂದ ಡಿಸ್ಟರ್ಬೆನ್ಸ್ ಆಗಬಾರ್ದು. ಮನೇಲಿ ಇರೋರು ಎಲ್ಲ ಇಷ್ಟ ಕಷ್ಟಗಳನ್ನ ನೋಡಿ ಬಂದು ಆಮೇಲೆ ನಾವು ರಾಯರ ಮುಂದೆ ಕೂರಬೇಕು. ನಾವು ಯಾವುದೇ ಒಂದು ಒಳ್ಳೆಯದನ್ನು ಮಾಡ್ತೀವಿ ಅಂದಾಗ ಖಂಡಿತವಾಗ್ಲೂ ವಿಘ್ನಗಳು ಬರುತ್ತೆ. ಆ ವಿಘ್ನಗಳೆಲ್ಲ ದಾಟಿ ನಾವು ಈ ವ್ರತಾಚರಣೆನ ಮಾಡಬೇಕು. ಹಾಗೆ ವ್ರತಾಚರಣೆ ಮಾಡೋ ಮೊದಲನೇ ದಿನ ಗಣೇಶನ ಸ್ಮರಣೆ ಕೂಡ ಮಾಡ್ಕೋಬೇಕು. ಯಾವುದೇ ವಿಘ್ನಗಳು ಬಾರದಂತೆ ನನ್ನ ಈ ನಲವತ್ತೆಂಟು ದಿನದ ಪೂಜೆ ಯಶಸ್ವಿ ಆಗಲಿ ಅಂತ ಗಣಪತಿಯವರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ರಾಯರ ಸೇವೆ ತುಂಬ ಸರಳ. ಯಾವುದೇ ರೀತಿ ಹೀಗೇ ಮಾಡಬೇಕು, ಇಷ್ಟೇ ತಂದಿಡಬೇಕು ರಾಯರಿಗೆ ಹೂಗಳನ್ನ, ಇಷ್ಟೇ ನೈವೇದ್ಯ ಮಾಡಬೇಕು ಅಂತ ಯಾವುದೇ ಕಂಡೀಷನ್ಸ್ ಇಲ್ಲ, ಏನಿಲ್ಲ. ನೀವು ರಾಯರ ಇಡೋ ಜಾಗನ ಸ್ವಚ್ಛ ಮಾಡಿ ರಂಗೋಲಿ ಇಟ್ಟು ರಾಯರಿಗೆ ಗಂಧ ತುಳಸಿ ಇಟ್ಟು ಈ ನಲವತ್ತೆಂಟು ದಿನಗಳು ಏನೆಲ್ಲ ಹೇಳಿದ್ನೋ ನನಗೆ ಗೊತ್ತಿರೋ ಅಷ್ಟು ಆ ನಿಯಮಗಳನ್ನ ನೀವು ಅನುಸರಿಸ್ಕೊಂಡು ನಿಮ್ಮ ಸೇವೆನ ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಗುರು ರಾಘವೇಂದ್ರ ಸ್ವಾಮಿಗಳು ಒಲಿದು ನಿಮಗೆ ಅನುಗ್ರಹಿಸ್ತಾರೆ. ಹಾಗೆ ಸೂಚನೆ ಕೂಡ ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಇದ್ರ ಮಧ್ಯ ಏಕಾದಶಿ ಬರುತ್ತೆ. ಖಂಡಿತವಾಗ್ಲೂ ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ಏಕಾದಶಿ ಬರುತ್ತೆ. ಆ ಏಕಾದಶಿ ವ್ರತಾಚರಣೆ ಕೂಡ ನೀವು ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಹತ್ತೊಂಬತ್ತನೇ ತಾರೀಕು ಏಕಾದಶಿ ಇದೆ. ರಾಯರ ಭಕ್ತರಾದವರು ಏಕಾದಶಿ ಆಚರಣೆ ಮಾಡಬೇಕು. ಮಾಡಿದ್ರೆ ನಾವು ರಾಯರಿಗೆ ತುಂಬ ಹತ್ತಿರ ಆಗ್ತೀವಿ. ರಾಯರು ಕೂಡ ನಿರ್ಜಲವಾಗಿ ಏಕಾದಶಿ ಆಚರಣೆ ಮಾಡ್ತಾರೆ. ರಾಯರಿದ್ದಾರೆ, ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.
ನಿನ್ನಲ್ಲಿ ನನ್ ಒಂದೇ ಪ್ರಾರ್ಥನೆ, ನೀನು ನನ್ನನ್ನು ಮಾತ್ರ ಬಿಡಬೇಡ. ಜನ ಬಿಟ್ರೆ ನಂಗೆ ತೊಂದರೆ ಇಲ್ಲ, ಜನಾರ್ದನ ನೀನ್ ಮಾತ್ರ ನನ್ನ ಕೈ ಬಿಡಬೇಡ, ನನ್ನ ಕೈ ಹಿಡಿ, ನನ್ನನ್ನು ಉದ್ಧಾರ ಮಾಡು, ನನ್ನನ್ನು ಉದ್ಧಾರ ಮಾಡು. ನೀನಲ್ಲದೆ ನಿನ್ನ ಹೊರತು ಪೊರೆಬವರ ನಾನು ಅರಿಯೇ ಅನ್ಯಥಾ ಶರಣ.